ಅಧ್ಯಯನ ಪೀಠವನ್ನ ತರುವಲ್ಲಿ ಅವರು ಕಾರಣೀಕರ್ತರಾಗಿದ್ದಾರೆ ಎನ್ನುವುದು ನಮ್ಮೆಲ್ಲರ ಭಾವನೆ ಮತ್ತು ಅವರ ಬಗ್ಗೆ.
ಕಾರಣ.
ಹಾ, ಹೌದೌದು, ಕರೆಕ್ಟ್ ಕರೆಕ್ಟ್. ಉಂಟೇಳಿ ಅವ್ರ ಹತ್ರ ಈಗ. ಬಾಯ್ ಪ್ರದೀಪ್ ಶೆಟ್ರೆ, ಎಲ್ಲರೂ ಊಟಕ್ಕೆ ಕಳ್ಸಿ ಫಸ್ಟ್ ಅವರಿಗೆಲ್ಲ.
ಓ, ಎರಡೆರಡು ಸಲ ಉಂಡೈತೆ, ಸ್ವಲ್ಪ ಉಂಡದ್ದಲ್ಲ.
ಓಕೆ ಓಕೆ, ಕಾಲ್ ಗಟ್ಟಿ.
ಕೊನೆಯದಾಗಿ ಇದನ್ನು ಪಿಕ್ಚರ್ ತೆಗೆದ್ಕೊಂಡು ಮತ್ತೆ ಅವಕಾಶ ಇಲ್ಲ. ಈಗ ಮತ್ತೊಂದು ಮಹಿಳೆ ಎಂತಕ್ಕೆ ಗಂಡಸು ತಂಡ ಸ್ವಲ್ಪ ಕಮ್ಮಿ ಆಗ್ತೈತಪ್ಪ, ಎಲ್ಲ ಬರ್ತೈತೆ. ಯಾರೋ ಹೆಸರ ಪಟ್ಟಿಯನ್ನು ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಜನರ ಒಂದು ಅವಕಾಶವನ್ನ ಕೋರ್ಕೊಳ್ತಾ ಇದ್ದೇವೆ.
21-14, 21ರ
ತಂಡದ ಸದಸ್ಯರ ಪಟ್ಟಿಯನ್ನ ನಿಮಗೆ ಕೊಡಬೇಕು.
ಓ, ಮತ್ತೊಂದು ಸುಂದರವಾದಂತಹ ಎಸೆತಗಾರಿಕೆ. ಏನು ಲೈನ್ ಸ್ಪರ್ಶ.
ಸರ್, ಅಲ್ಲಿ ಚೆಂಡ ಚೆಂಡಿಗೆ ಟೀ ಶರ್ಟ್.
ಕುಂದಾಪುರ ಟ್ರಸ್ಟ್ ತನಗೆ ಬೇಕಾದ ಕಾರ್ಯಕ್ರಮವನ್ನು ಯಾವತ್ತೂ ಮಾಡಿದ್ದಿಲ್ಲ. ಜನರಿಗೆ ಯಾವ ಕಾರ್ಯಕ್ರಮ ಬೇಕು ಆ ಕಾರ್ಯಕ್ರಮವನ್ನು ಕೊಡುವಂತಹ ಕೀರ್ತಿ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟಿಗಿದೆ. ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಒಂದು ಹೆಜ್ಜೆ ಗುರುತಾಗಬೇಕು ಅನ್ನುವಂತಹ ಒಂದು ಛಲದೊಂದಿಗೆ ನಾವು ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತೇವೆ. ಆ ಕಾರಣಕ್ಕಾಗಿ ಬಹಳ ನಿಸ್ವಾರ್ಥದಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಯಾವುದೇ ಜಾತಿ, ಧರ್ಮ, ರಾಜಕಾರಣ ಯಾವುದನ್ನೂ ಇದರಲ್ಲಿ ತುರುಕಿಸದೆ ಬಹಳ ಪ್ರೀತಿಯಿಂದ ನಾವು ಕಾರ್ಯಕ್ರಮವನ್ನು ಕೊಡ್ತಾ ಇರುವ ಕಾರಣಕ್ಕಾಗಿ ಕಳೆದ ವರ್ಷ ಚೊಚ್ಚಲ ಲಗೋರಿ ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆ ನಮಗೆ ದೊರಕಿತ್ತು.
ಯಾಕಂದ್ರೆ ಅವ್ರು ಕುಂದಾಪುರದಂಗೆ ASP ದಗಳಕ್ಕೆ ಕನ್ನಡ ಪಕ್ಷ ಪರೀಕ್ಷೆ ಪಾಸ್ ಆದಂದ್ರೆ ಸೆಕೆಂಡ್. ಒಳ್ಳೆ ಕಂಗ್ರ್ಯಾಚುಲೇಷನ್ಸ್. ಈಗ ಮಧ್ಯದಂಗೆ ನಾಡಗೀತೆ ಹಾಡೋ ಒಂದ್ಸಲ ನಿಂತು ನಾವು ಮುಗಿತಂದ್ರೆ ನಿಂತದ್ದು. ಆಗ ಪ್ರಾರಂಭದ ಯಾವ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂದರೆ ಕುವೆಂಪು ಹೇಳ್ತಾರಲ್ಲ, ಅಲ್ಲಿಂದ ಪುನಃ ಪ್ರಾರಂಭ ಆಯಿತು. ಆದ್ದರಿಂದ ಈ ಒಂದು ಆಟದಿಂದ ಈ ಭಾಗ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ ಅನ್ನೋದು ನಾನು ಹಾರೈಸ್ತೇನೆ.
ನಾನು ಹುಟ್ಟಿದ ಊರು ಕೇರಳ ತ್ರಿಶೂರ್ ಇದ್ರೂ ನಿಜವಾಗಿ ನನ್ನ ಊರು ಯಾವುದು ಅಥವಾ ನೀವು ಯಾವ ಕಡೆಯವರ ಅಂತ ಕೇಳಿದ್ರೆ ನಾನು ಕುಂದಾಪುರ ಕಡೆಯವರ ಅಂತ ಹೇಳಕ್ಕೆ ನನಗೆ ತುಂಬ ಹೆಮ್ಮೆ ಇದೆ, ತುಂಬ ಖುಷಿಯೂ ಇದೆ. ನಾನು ಈಗಷ್ಟೇ ಕಾರಲ್ಲಿ ಬರ್ತಾ ಹೇಳ್ತಾ ಇದ್ದೆ, ನಾನು ಹುಟ್ಟಿದ್ದು ತ್ರಿಶೂರು, ಕೆಲಸ ಮಾಡಿದ್ದು ಹಾಸನ, ಮಂಗಳೂರು, ಬೆಂಗಳೂರು, ಕುಂದಾಪುರ. ಕುಂದಾಪುರದಲ್ಲೂ ಕೆಲಸ ಅಷ್ಟು ಸ್ಮೂತಾಗಿ ಆಗಿರಲಿಲ್ಲ, ಸುಮಾರು ಡಿಫಿಕಲ್ಟೀಸ್ ಇತ್ತು. ಆದ್ರೂ ಪ್ರತಿ ಸರ್ತಿ ಕುಂದಾಪುರದಲ್ಲಿ ಬರುವಾಗ ಒಂಥರ ನಮ್ಮ ತಂದೆ ತಾಯಿ ಇರುವ ಊರಿಗೆ ಬಂದ ಒಂದು ಫೀಲಿಂಗ್ ನನಗಿದೆ. ಹಾಗಾಗಿ ಈ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಹಾಗೂ ಅದರ ಸಂಬಂಧಪಟ್ಟ ಹಾಗೆ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್ನವರು ಆಯೋಜಿಸಿರುವಂಥ ಈ ಕಾರ್ಯಕ್ರಮಕ್ಕೆ, ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರ್ಬೋದು, ಮಕ್ಕಳೆಲ್ಲ ಇದ್ದಾರೆ, ಬರಬೇಕು ಅಂತ ಹೇಳಿದಾಗ ನನಗೆ ತುಂಬ ಖುಷಿಯಾಗಿದೆ.